ಗ್ರಾಮೀಣ ಪ್ರದೇಶ ಅಥವಾ ತಾಲೂಕು ಸೆಂಟರ್ ಮಕ್ಕಳಿಗೆ ನಾವು ಸಣ್ಣೂರಿನಲ್ಲಿದ್ದೇವೆ, ನಾವು ಅಂಥ ದೊಡ್ಡವರಲ್ಲ, ಬೆಂಗಳೂರು ಅಥವಾ ಮೈಸೂರು ಅಥವಾ ದೊಡ್ಡ ಪೇಟೆಯಲ್ಲಿರ್ತಕ್ಕಂಥವ್ರು ಅವರೇ ಬುದ್ಧಿವಂತರು. ಸೊ ಆ ರೀತಿ ಕೀಳರಿಮೆ ಇವತ್ತು ಕೂಡ ಸಾಕಷ್ಟು ಮಕ್ಕಳಲ್ಲಿ, ಎಪ್ಪತ್ತು ಪರ್ಸೆಂಟ್ ಮಕ್ಕಳಲ್ಲಿ ಕೀಳರಿಮೆ.
ಹ್ಮ್.
ನೀವು ನೂರು ತೆಗಿತೀರಿ, ನಾನು ಎಂಬತ್ತು ತೆಗೆದ್ರೆ ನನಗೆ ಕೀಳರಿಮೆ ಶುರುವಾಗುತ್ತೆ.
ಹ್ಮ್.
ಮೇಡಮ್ ಹಂಡ್ರೆಡ್ ತೆಗೆದುಬಿಟ್ಟಾರೆ, ಅವ್ರ ಮುಂದೆ ನಾನು ಕಡಿಮೆ ಅಂತ. ಅಥವಾ ನೀವು ಬೆಳ್ಳಗಿದ್ದೀರಿ, ನಾನು ಕಪ್ಪಗಿದ್ದೇನೆ.
ನೀವು ಸಣ್ಣ ಇದ್ದೀರಾ, ನಾನು ದಪ್ಪ ಇದ್ದೀನಿ.
ಸೊ ಈ ರೀತಿ ಮೈ ಬಣ್ಣ ಆಗ್ಬೋದು, ಜಾತಿ ಆಗ್ಬೋದು, ಅಥವಾ ವರ್ಗ ಆಗ್ಬೋದು, ಶ್ರೀಮಂತಿಕೆ ಆಗ್ಬೋದು, ಬುದ್ಧಿವಂತಿಕೆ ಆಗ್ಬೋದು. ಅಥವಾ ಒಂದ್ಸರಿ ಮ ವಿದ್ಯಾರ್ಥಿ ಫೇಲ್ ಆಯಿತು ಅಂತಂದರೆ, ಓ ನಾನು ಫೇಲ್ ಆಗಿಬಿಟ್ಟೆ, ನಾನು ಪ್ರಯೋಜನ ಇಲ್ಲ.
ಹೌದು.
ಹಾಗೆ ನಮ್ಮ ತಂದೆ ತಾಯಿ ಅಷ್ಟು ಶ್ರೀಮಂತರಲ್ಲ, ಅಥವಾ ಈ ಊರಿನಲ್ಲಿ ಅವರಿಗೆ ಯಾವುದೇ ಸ್ಥಾನಮಾನ ಇಲ್ಲ, ನಾವು ಕೃಷಿಕರು ಅಥವಾ ನಾವು ವೃತ್ತಿ ಮಾಡ್ತಕ್ಕಂಥವ್ರು.
ಹ್ಮ್. ಹ್ಮ್.
ಈ ರೀತಿ ಕೀಳರಿಮೆ ಎಲ್ಲರನ್ನೂ ಆವರಿಸ್ಕೊಳ್ಳುತ್ತೆ. ಆದರೆ ಮೆಡಿಕಲ್ ಕಾಲೇಜ್ ಬಂದಮೇಲೆ ಆ ಕೀಳರಿಮೆ ಹೋಯಿತು. ಯಾಕೆಂತಂದರೆ ಅಲ್ಲಿ ಯಾವುದೇ ತಾರತಮ್ಯ ಇಲ್ಲ.
ಹ್ಮ್.
ಅದೇ ನೀವು ಹುಟ್ಟಿದ ಊರಿನಲ್ಲಿ ನೀವು ಈ ಜಾತಿಯ ಹುಡುಗ, ನೀವು ಈ ಬ್ಯಾಕ್ಗ್ರೌಂಡ್ನವರು ಅಂತ ಹೇಳಿ ತಾರತಮ್ಯ ಮಾಡ್ತಕ್ಕಂಥ ಜನ ಇರುವಾಗ, ಅದೇ ಬೆಂಗಳೂರಂಥ ಸಿಟಿ ಬಂದಾಗ ಇಲ್ಲಿ ಆ ಒಂದು ತಾರತಮ್ಯ ಕಾಣೋದ್ರ ಜೊತೆಗೆ ನೀವು ವಿದ್ಯಾವಂತರಾಗ್ತೀರಿ.
ಹ್ಮ್. ಹ್ಮ್.
ಸೊ ವಿದ್ಯಾವಂತಿಕೆ ಬಂತು ಅಂತಂದರೆ ನಿಮಗೆ ಆತ್ಮಸ್ಥೈರ್ಯ ಬರ್ತದೆ.
ಹ್ಮ್.
ಅದೇ ನಾವು ಗುಲ್ಬರ್ಗಕ್ಕೆ ಹೋದಾಗ ಎಂಬತ್ತನೇ ಇಸ್ವಿನಲ್ಲಿ ಭಾನುಮತಿ ಇನ್ವೆಸ್ಟಿಗೇಷನ್ಗೆ, ಭಾನುಮತಿ ಅಂದರೆ which craft, ಅಲ್ಲಿ ಜನ ನಾವು ಗುಲ್ಬರ್ಗ ಮಂದಿ, ನಾವು ಹಿಂದುಳಿದ ಮಂದಿ, ನಮಗೇನು ಗೊತ್ತಿಲ್ಲ, ನೀವು ಬೆಂಗಳೂರು ಮಂದಿ, ನೀವೇ ಶಾಣ್ಯರಿದ್ದೀರಿ, ಅಥವಾ ನೀವು I A S pass ಮಾಡ್ತೀರಿ, ನಮಗೆ ಅಂಥದ್ದೆಲ್ಲ ಮಾಡಲಿಕ್ಕೆ ಬರೋದಿಲ್ಲ.
ಹ್ಮ್. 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 ಹ್ಮ್.
ಯಾಕೆಂದರೆ ಗುಲ್ಬರ್ಗದ ಮಂದಿ ಆಗಲಿ, ಕೊಪ್ಪಳದ ಮಂದಿ ಆಗಲಿ, ಅಥವಾ ಬಳ್ಳಾರಿ ಮಂದಿ ಆಗಲಿ, ಅವರು ಮನುಷ್ಯನೇ, ಅವ್ರಿಗೂ ಒಂದೂವರೆ ಕೆ ಜಿ ಮೆದುಳಿದೆ, ಬೆಂಗಳೂರಿನವ್ರಿಗೂ ಒಂದೂವರೆ ಕೆ ಜಿ ಮೆದುಳೆ.
ಹ್ಮ್. ಹ್ಮ್.
ಆದರೆ ಅಲ್ಲಿ ಜನ ಹಿಂದುಳಿದ ಜಿಲ್ಲೆಗಳು ಅಥವಾ ಹಿಂದುಳಿದ, ಈಗ north north Karnataka versus south Karnataka, Dakshina Karnataka ಹೆಚ್ಚು ಬುದ್ಧಿವಂತರು, ನಾರ್ತ್ ಕರ್ನಾಟಕ ನಾವು ಹೆಚ್ಚು ಬುದ್ಧಿ ಇಲ್ಲ, ಅದು ನಾವು ಬಡವರು, ಬೆಂಗಳೂರು ಮಂದಿ ಶ್ರೀಮಂತರು ಅಂತ ಈ ರೀತಿ ಹೋಲಿಕೆ ಮಾಡ್ತಕ್ಕಂಥದ್ದು.
ಸಮುದಾಯಗಳು. ಹ್ಮ್. ಹ್ಮ್.
ಹಾಗೆ ಎಲ್ಲ ಶಾಲೆಗಳಲ್ಲಿ, ಎಲ್ಲ ಕಾಲೇಜುಗಳಲ್ಲಿ ಟೀಚರ್ಸು ಹೋಲಿಕೆ ಮಾಡ್ತಾರೆ, ಮಕ್ಕಳು ಹೋಲಿಕೆ ಮಾಡ್ಕೊಳ್ತಾರೆ. ಸಾಕಷ್ಟು ಮಕ್ಕಳು, ಸಾಕಷ್ಟು ವ್ಯಕ್ತಿಗಳು, ನಾವು ಬೇಕು ನೀವು ಸಿನಿಮಾ ಫೀಲ್ಡಲ್ಲಿ ಒಬ್ಬ ಒಬ್ಬ ಹೀರೋ ಆಗ್ತಾನೆ, ಅವನಿಗೆ ಒಂದು ಕೋಟಿ ಸಂಭಾವನೆ.
ಹ್ಮ್.
ಪೋಷಕ ನಟ ಅವನಿಗಿಂತ ಹೆಚ್ಚು ಪ್ರತಿಭೆ ಇದ್ದರೂ ಕೂಡ ಅವನಿಗೆ ಮರ್ಯಾದೆ ಇಲ್ಲ. ಅಯ್ಯೋ ನಾನು ಬರೀ ಪೋಷಕ ನಟ ಅಥವಾ ಒಂದು ಸಪೋರ್ಟಿಂಗ್ ಆ್ಯಕ್ಟರ್ ಅಥವಾ ಕಿರಿ ನಟ ಅಂದ್ಕೊಂಡು, ಕಿರಿ ನಟಿ ಅಂದ್ಕೊಂಡು ಕೀಳರಿಮೆಯಿಂದ ಮಾಡ್ತಾರೆ.
ಹ್ಮ್.
ಹಾಗಾಗಿ ವ್ಯಕ್ತಿಯ ಸಾಧನೆಗೆ ಅವನ ಆತ್ಮವಿಶ್ವಾಸ ಭಾಳ ಮುಖ್ಯ. ಹಾಗಾಗಿ ವಿದ್ಯಾವಂತರಾಯಿತು ಅಂತಂದರೆ, ಅಥವಾ ನಿಮ್ಮಲ್ಲಿರ್ತಕ್ಕಂಥ ಯಾವುದೋ ಒಂದು ಪ್ರತಿಭೆ, ನೀವು ಹಾಡುಗ ಹಾಡು ಬರಿಬೋದು, ಲೇಖನ ಬರಿಬೋದು, ಅಥವಾ ಸ್ಪೋರ್ಟ್ಸ್ಮನ್ ಆಗಿರ್ಬೋದು, ಆವಾಗ ನಿಮ್ಮ ಆತ್ಮವಿಶ್ವಾಸ ಜಾಸ್ತಿ ಆಗುತ್ತೆ. ಹಾಗಾಗಿ ಇದು ವಿದ್ಯಾಭ್ಯಾಸದಲ್ಲಿ ಪ್ರತಿ ವಿದ್ಯಾರ್ಥಿಗೆ ಶಿಕ್ಷಕರು ಕೊಡಬೇಕಾದಂಥ, ತಂದೆ ತಾಯಿಗಳು ಕೊಡಬೇಕಾದಂಥ ಮುಖ್ಯವಾದಂಥ ಮೆಸೇಜ್ ಅಂತಂದರೆ, ನೀನು ಏನಾದರೂ ಸಾಧನೆ ಮಾಡಬಲ್ಲೆ.
ಹ್ಮ್. ಹೌದು.
ನೀನು ನೋಡೋಕ್ಕೆ ಚೆನ್ನಾಗಿರ್ಬೋದು, ಕಡಿಮೆ ಐವತ್ತು ಪರ್ಸೆಂಟ್ ಮಾರ್ಕ್ ತೆಗಿಬೋದು, ಅಥವಾ ಒಂದ್ಸರಿ ಫೇಲ್ ಆಗಿರ್ಬೋದು,
ಹ್ಮ್.
ವರಿ ಮಾಡಬೇಡ. ನಾವು ಯಾವುದೇ ಕ್ಷೇತ್ರದಲ್ಲಿ ಇರುವಾಗ ಮುಖ್ಯವಾಗಿ ಬೆಳೆಯೋ ಮಕ್ಕಳಿಗೆ ಈಗ ಅನೇಕ ಸಾಕಷ್ಟು ಹದಿಹರೆಯದ ಹುಡುಗ ಹುಡುಗಿರಿಗೆ ಕೀಳರಿಮೆ ಕಾಡುತ್ತೆ. ಯಾಕೆಂದರೆ ಇವತ್ತು ಎಂಬತ್ತು ತೊಂಬತ್ತು ತೆಗೆದು ಸಾಲದು, ನೂರಕ್ಕೆ ನೂರು ತೆಗೆಯುವಂಥ ಮಕ್ಕಳಿದ್ದಾರೆ.
ಹೌದು ಹೌದು
ಒಂಬತ್ತು ಲಕ್ಷ ಎಸ್ ಎಲ್ ಸಿ ವಿದ್ಯಾರ್ಥಿಗಳಲ್ಲಿ ಒಂದು ಇಪ್ಪತ್ತು ಪರ್ಸೆಂಟ್ ಜನ ಟಾಪರ್ಸ್ ಆಗ್ತಾರೆ, ಇನ್ನು ಎಂಬತ್ತು ಪರ್ಸೆಂಟ್ ಜನ ಟಾಪರ್ಸ್ ಆಗಲ್ಲ.
ಹೌದು
ಅವರಿಗೆಲ್ಲ ಕೀಳರಿಮೆ ಶುರುವಾಗುತ್ತೆ.
ಹೌದು
ಅವರೆಲ್ಲ ಹೇಳ್ಕೋಬೇಕು, ನಾನು ಟಾಪರ್ ಆಗಲಿಲ್ಲ, ಆದರೆ ನಾನು ಜೀವನದಲ್ಲಿ ಏನಾರು ಮಾಡಬಲ್ಲೆ, ನನಗೂ ಜೀವಿಸುವ ಹಕ್ಕಿದೆ, ಏನಾದರೂ ಮಾಡೋ ಶಕ್ತಿ ಇದೆ, ಮಾಡಬಲ್ಲೆ ಅಂತ ಅವರು ಯೋಚನೆ ಮಾಡಬೇಕು. ಜೊತೆಗೆ ಬೇರೆಯವರು ಅದಕ್ಕೆ ಪ್ರೋತ್ಸಾಹ ಕೊಡಬೇಕಾಗತ್ತೆ ಪ್ರೋತ್ಸಾಹ ಕೊಡಬೇಕಾಗತ್ತೆ. ಸೊ ನೀವು ಹೇಳಿದ ಮಾತು ಅಕ್ಷರಶಃ ನಿಜ. ಏಕೆಂದರೆ ಪ್ರತಿಯೊಬ್ಬ ವ್ಯಕ್ತಿಗೆ ಈ ಆತ್ಮವಿಶ್ವಾಸ ಆತ್ಮವಿಶ್ವಾಸ ಇತ್ತು ಅಂತಂದರೆ ಏನಾದರೂ ಸಾಧನೆ ಮಾಡಿ.
ಹ್ಮ್
ಆತ್ಮವಿಶ್ವಾಸ ಇಲ್ಲ ಅಂದರೆ ನೀವು ಎಂಥ ಪ್ರತಿಭಾವಂತರಾದರೂ ಕೂಡ, ಎಂಥ ಬುದ್ಧಿವಂತರಾದರೂ ಕೂಡ ನಿಮಗೆ ಸಾಧನೆ ಮಾಡುವಂಥ ಸ್ಥೈರ್ಯ ಬರೋದಿಲ್ಲ.
ಹ್ಮ್ ಹೌದು
ಅಂದರೆ ಇದಕ್ಕೆ ಗೌತಮ ಬುದ್ಧ ಎರಡು ಸಾವಿರದ ಆರುನೂರು ವರ್ಷಗಳಿಂದಲೇ ಉತ್ತರ ಕೊಟ್ಟಿದ್ದಾನೆ, ಪರಿಹಾರ ಕೊಟ್ಟಿದ್ದಾನೆ.
ಹ್ಮ್
ಸೊ ಒಂದು, ನಿಮ್ಮ ನಿರೀಕ್ಷೆಗಳು ಕಡಿಮೆ ಆಗಬೇಕು, ಹಾಗೆ ತೃಪ್ತಿ ಜಾಸ್ತಿ ಆಗಬೇಕು, ಹಾಗೆ ನೀವು ಮಾಡುವ ಕೆಲಸವನ್ನು ಖುಷಿಯಿಂದ ಮಾಡಬೇಕು.
ಹ್ಮ್
ಇವತ್ತು ನೀವು ninety percent of I T B T workers are not happy, job satisfaction ಇಲ್ಲ, ಕಂಪ್ಯೂಟರ್ ಜೊತೆ ಇವರು ಕಂಪ್ಯೂಟರ್ ಥರ ಕೆಲಸ ಮಾಡಬೇಕು. ಸೊ ಹಾಗಾಗಿ ಮಾಡೋ ಉದ್ಯೋಗವನ್ನು, ಮಾಡಬೇಕಂತ ಕೆಲಸವನ್ನು ಖುಷಿಯಿಂದ ಮಾಡ್ತಕ್ಕಂಥದ್ದು, ಹಾಗೆ ನಿರೀಕ್ಷೆಗಳನ್ನು ಕಡಿಮೆ ಮಾಡಿಕೊಂಡು ಸರಳವಾಗಿ ಬದುಕ್ತಕ್ಕಂಥದ್ದು, ಅಥವಾ ಅತಿ ಆಸೆ ಅಥವಾ ಅತಿ ಆಕಾಂಕ್ಷೆಗೆ ಹೋಗ್ದೇ.
ಹ್ಮ್
ಯಾಕಂದರೆ ಇವತ್ತು ಮೂರು ತಿಂಗಳಾಗುತ್ತೆ, ಹತ್ತು ಸಾವಿರ ಹೈಕ್ ಆಗಲಿಲ್ಲ ಅಂತಂದರೆ he gets disappointed,
ಹ್ಮ್
ಗೊತ್ತಾನೆ. ಸೊ ಹಾಗಾಗಿ ಪ್ರಮೋಷನ್ ಬರಬೇಕು, ಇನ್ಕ್ರಿಮೆಂಟ್ ಬರಬೇಕು, ಅಥವಾ ಇನ್ನೊಬ್ಬರು ನನಗಿಂತ ಹೆಚ್ಚು ಸಂಪಾದನೆ ಮಾಡ್ತಿದ್ದಾರೆ, ತೃಪ್ತಿ ಇಲ್ಲ.
ಹ್ಮ್
ಹಾಗಾಗಿ ಯಾಕಂದರೆ ಬಡವರು ಬೇಕಾದ್ರೆ ಅವರು ಎರಡು ಹೊತ್ತು ಊಟ ಸಾಕು, ತೃಪ್ತಿಯಿಂದ ಇರ್ತಾರೆ. ಅದೇ I T B T ವರ್ಕರ್ಸ್ನವ್ರಿಗೆ ನೀವು ಒಂದು ತಿಂಗಳಿಗೆ ಒಂದು ಕೋಟಿ ಕೊಡಿ, they are not happy, ತೃಪ್ತಿ ಇಲ್ಲ, ಯಾಕಂದರೆ ಒಂದೂವರೆ ಕೋಟಿ ಬರಬೇಕು.
ಹ್ಮ್
ಸೊ ಹಾಗಾಗಿ ಇದು ಮಾನಸಿಕ ಧೋರಣೆ. ಸೊ ಹಾಗಾಗಿ ಚಿನ್ನ ತಿನ್ನೋಕ್ಕಾಗೋದಿಲ್ಲ ಅಥವಾ ದಿನ ಬೆಳ್ಳಿ ತಿನ್ನೋಕ್ಕಾಗಲಾಗೋದಿಲ್ಲ. ನಮ್ಗೆ ಬೇಕಾದರೆ ಎರಡು ರೊಟ್ಟಿ, ಎರಡು ಪ ಒಂದು ಪಲ್ಯ ಅಥವಾ ಎರಡು ಕಪ್ ಅನ್ನ, ಒಂದು ಸಾಂಬಾರು ಅಥವಾ ಮೊಸರು ಅಷ್ಟೇ.
ಹ್ಮ್
ಸೊ ಹಾಗಾಗಿ ಹಾಗೆ ಇರೋದಕ್ಕೆ ಸಿಂಗಲ್ ಬೆಡ್ರೂಮ್ ಸಾಕು, ನಿಮಗೆ ಹತ್ತು ಬೆಡ್ರೂಮ್ ಮನೆ ಏನು ಬೇಕಾಗೋದಿಲ್ಲ.
ಹ್ಮ್
ಓಡಾಡೋದಕ್ಕೆ ಸ್ಕೂಟರ್ ಸಾಕು, ನಿಮಗೇನು ಬಿ ಎಮ್ ಡಬ್ಲ್ಯೂ ಬೇಕಾದರೆ ಫೆರಾರಿ ಕಾರ್ ಏನು ಬೇಕಾಗೋದಿಲ್ಲ. ಸೊ ಹಾಗಾಗಿ ನಿಮ್ಮ ಅಗತ್ಯಗಳನ್ನು ತಗ್ಗಿಸಿಕೊಳ್ಳಿ,
ಹ್ಮ್
ಮಿನಿಮಮ್ ಅಗತ್ಯಗಳನ್ನು ಪೂರೈಸಿಕೊಳ್ಳಿ, ಹಾಗೆ ಅವಶ್ಯಕತೆಗಳನ್ನು ಹೆಚ್ಚು ಮಾಡ್ತಾ ಹೋಗಬೇಡಿ.
ಹ್ಮ್
ಇದು ಬೇಸಿಕ್ ಪ್ರಿನ್ಸಿಪಲ್ ನಾವು ಮಕ್ಕಳಿಗೆ ಎಲ್ಲರಿಗೂ ಹೇಳಬೇಕಾದಂಥದ್ದು. ಅಥವಾ ಯಾವುದೇ ವಯಸ್ಸು, ಮಿಡ್ಲ್ ಏಜ್ ಇರ್ಬೋದು ಅಥವಾ ಅಡಲ್ಟ್ ಇರ್ಬೋದು ಅಥವಾ ವಯಸ್ಸಾದ್ರೂ ಕೂಡ ಅವ್ರ ನಿರೀಕ್ಷೆಗಳು ಕಮ್ಮಿ. ನನ್ನ ಮಗ ಹಾಗಿರಬೇಕು, ನನ್ನ ಮಗಳು ಹೀಗಿರಬೇಕು, ನಾನು ಹೀಗಿರಬೇಕು.
ಹ್ಮ್
ಸೊ ಹಾಗಾಗಿ ಎರಡೇ, ಒಂದು ನಿರೀಕ್ಷೆ ಕಮ್ಮಿ, ಇನ್ನೊಂದು ತೃಪ್ತಿ, ಸ್ಯಾಟಿಸ್ಫ್ಯಾಕ್ಷನ್, the contentment. ಯಾರು ತೃಪ್ತಿಯಿಂದ ಇರ್ತಾರೋ ಅವರೇ ಶ್ರೀಮಂತ. ಯಾರು ಸಾಲದು ಇನ್ನಷ್ಟು ಬೇಕು ಅಂತಾರೆ ಅವನಿಗಿಂತ ಬಡವ ಇನ್ನೊಬ್ಬ ಇಲ್ಲ. ಸೊ ಆ ದೃಷ್ಟಿಯಿಂದ ಆ ಒಂದು ಆ ಮೆಂಟಲ್ ಆ್ಯಟಿಟ್ಯೂಡ್ ಏನಿದೆ, ನನಗೆ ಅಗತ್ಯವಾದ್ದು ಸಿಕ್ಕಿದ್ರೆ ಸಾಕು, ಅದಕ್ಕಿಂತ ಹೆಚ್ಚಿನ ಇನ್ನೊಬ್ಬರ ಜೊತೆ ಕಂಪೇರ್ ಮಾಡಿಕೊಂಡು ಅವ್ರಿಗಿಂತ ಜಾಸ್ತಿ ಸಂಪಾದನೆ ಮಾಡೋಕ್ಕೂ, ನನಗೆ ಜಾಸ್ತಿ ಇರಬೇಕು, ನನಗೆ ಜಾಸ್ತಿ ಮಾನ್ಯತೆ ಸಿಗಬೇಕು, ಪ್ರಶಸ್ತಿ ಸಿಗಬೇಕು ಅಂತಕ್ಕಂಥ ಅತಿ ನಿರೀಕ್ಷೆಗಳನ್ನು ಕಡಿಮೆ ಮಾಡಿಕೊಂಡು ಆಯಾ ದಿವಸ ಬೆಳಿಗ್ಗೆ ಎದ್ದು ರಾತ್ರಿ ತನಕನೂ ನೀವೇನು ಮಾಡ್ತೀರೋ ಅದನ್ನು ಖುಷಿಯಿಂದ ಮಾಡಿ ತೃಪ್ತಿ ಪಡಿ. ಹಾಗೆ ಸೋಷಿಯಲ್ ಕನೆಕ್ಟೆಡ್ನೆಸ್, ಇದ್ರ ಬಗ್ಗೆ ಸಾಕಷ್ಟು ಈಗ ರಿಸರ್ಚ್ ಆಗ್ತಾಯಿದೆ. ಯಾರು ಚಿಕ್ಕಂದಿನಿಂದನೂ ಹೆಚ್ಚು ಜನ ಜೊತೆ ಸಂಪರ್ಕ ಇಟ್ಕೊಳ್ತಾರೆ, ಹೆಚ್ಚು ಜನ ಜೊತೆ ಒಡನಾಟ ಮಾಡ್ತಾರೆ, ಮಾತಾಡಿ ಅಥವಾ ಇನ್ಯಾವುದೇ ರೀತಿಯಿಂದ ಅವರು ಮೋರ್ ಹೆಲ್ತಿಯಾಗಿರ್ತಾರೆ, ಆರೋಗ್ಯವಾಗಿರ್ತಾರೆ. ಜೊತೆ ಡಿಮೆನ್ಷನ್ನು ಬರೋಲ್ಲ, ಅವರಿಗೆ ಕಾಯಿಲೆಗಳು ಬರೋಲ್ಲ. ತಾವು ಮಾಡೋ ಕೆಲಸದಿಂದ ಅವರಿಗೆ ಯಾವುದೇ ಸಂತೋಷ ಇಲ್ಲ ಅಂತಂದರೆ ಅವರಿಗೆ ಎಲ್ಲ ಸೈಕೋಸೊಮ್ಯಾಟಿಕ್ ಕಾಯಿಲೆಗಳು ಬರ್ತವೆ. ಇದನ್ನು ಜನ ಅರ್ಥ ಮಾಡಿಕೊಳ್ಬೇಕು. ಹಾಗಾದರೆ ಸಂತೋಷ ಅಂತಕ್ಕಂಥದ್ದು ಹೊರಗಿಂದ ಬರುವಂಥದ್ದಲ್ಲ, ಸಂತೋಷ ಅಂತಕ್ಕಂಥ ನಮ್ಮೊಳಗಡೆನೇ ಇರೋದರಲ್ಲಿ ಸಂತೋಷ ಪಡೋದನ್ನು ನಾವು ಕಲಿಬೇಕು. ಸಂತೋಷವಾಗಿರುವುದು ಹೇಗೆ ಅನ್ನೋದನ್ನು ನಾವು ನಾವು ಕಲಿಬೇಕು, ಮಕ್ಕಳಿಗೂ ಕಲಿಸ್ಬೇಕಾಗತ್ತೆ.